SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದಲ್ಲಿ ಗಂಗಾದೇವಿ ಕಲ್ಯಾಣ ಮಂಟಪದ ನೂತನ ಕಟ್ಟಡ ನಿರ್ಮಾಣಕ್ಕೆ ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಸಚಿವ ಕೆಎಚ್ ಮುನಿಯಪ್ಪ ಅವರು ಗುರುವಾರ ಶಿಡ್ಲಘಟ್ಟದ ಶಾಸಕ ಬಿಎನ್ ರವಿಕುಮಾರ್ ಅವರೊಂದಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಮಂಗಳ ವಾದ್ಯಗಳೊಂದಿಗೆ ಮೆರವಣಿಗೆಯಲ್ಲಿ ತೆರಳಿದ ಅವರು ಮೇಲೂರಿನ ಗ್ರಾಮ ದೇವತೆ ಗಂಗಾತಾಯಿ ದೇವಾಲಯ ಹಾಗೂ ಚನ್ನಕೇಶವ ಸ್ವಾಮಿ ದೇವಾಲಯಗಳಲ್ಲಿ ಪೂಜೆ ಸಲ್ಲಿಸಿದ ನಂತರ ನೂತನ ಎರಡಂತಸ್ತಿನ ಕಟ್ಟಡಗಳ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದರು. ಸುತ್ತಮುತ್ತಲಿನ ಗ್ರಾಮಗಳಿಂದ ನೂರಾರು ಮಂದಿ ಮುಖಂಡರು, ಸಾರ್ವಜನಿಕರು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ರಾಜ್ಯದಲ್ಲಿನ 224 ಕ್ಷೇತ್ರಗಳ ಪೈಕಿ ಹಿಂದುಳಿದಿರುವ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗಾಗಿ ಹೆಚ್ಚಿನ ಸಹಕಾರ ನೀಡಬೇಕು. ರಸ್ತೆಗಳು, ಶಾಲೆಗಳ ಅಭಿವೃದ್ಧಿಗೆ ಆದ್ಯತೆ ನೀಡಬೇಕು. ನೀವು ಇದೇ ಕ್ಷೇತ್ರಕ್ಕೆ ಸೇರಿದವರಾಗಿದ್ದು ನಿಮ್ಮ ನೆನಪು ಇಲ್ಲಿ ಇರಬೇಕು. 2028ಕ್ಕೆ ಈ ಕ್ಷೇತ್ರವು ಮೀಸಲು ಕ್ಷೇತ್ರವಾಗುವಂತಹ ಸಾಧ್ಯತೆಗಳು ದಟ್ಟವಾಗಿರುವುದರಿಂದ ಅದನ್ನು ಗಮನದಲ್ಲಿಟ್ಟುಕೊಂಡು ಕ್ಷೇತ್ರದ ಏಳಿಗೆಗಾಗಿ ಆದ್ಯತೆ ನೀಡಬೇಕು. ನೀವು ಓದಿರುವ ಶಾಲೆಯ ನವೀಕರಣಕ್ಕೆ ಅನುದಾನ ನೀಡಬೇಕು ಎಂದು ಮನವಿ ಮಾಡಿದರು.
ಪಾದಗಳಿಗೆ ನಮಸ್ಕರಿಸ್ತಾ, ಈ ದಿನ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮೇಲೂರು ಗ್ರಾಮದಲ್ಲಿ ತಾಯಿ ಗಂಗಾದೇವಿಯ ಒಂದು ಆಶೀರ್ವಾದದಿಂದ ಇವತ್ತು ನಮ್ಮ ಕೆ.ಎಚ್. ಮುನಿಯಪ್ಪಣ್ಣವರು ಕರ್ನಾಟಕ ರಾಜ್ಯದ ರಾಜ್ಯ ಸಚಿವರಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾರೆ. ಅವರು ದೇವಿಯ ಒಂದು ಆಶೀರ್ವಾದದಿಂದ ಇವತ್ತು ರಾಜ್ಯದಲ್ಲಿ, ಕೇಂದ್ರದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಿರೋದನ್ನ ಗಮನದಲ್ಲಿಟ್ಕೊಂಡು, ವಿಶೇಷವಾಗಿ ಇವತ್ತು ಅವರು ಮೇಲೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಸರ್ಕಾರಿ ಪ್ರಾಥಮಿಕ ಶಾಲೆಯನ್ನು ನೆನಪಲ್ಲಿಟ್ಕೊಂಡು ಇವತ್ತು ಅವರ ಒಂದು ಆಶೀರ್ವಾದದಿಂದ ಇವತ್ತು ಆ ಸರ್ಕಾರಿ ಶಾಲೆ ದುರಸ್ತಿ ಮತ್ತು ಮೇಲೂರಿನ ಗಂಗಾದೇವಿಯ ಸನ್ನಿಧಿಯಲ್ಲಿ ಇರ್ತಕ್ಕಂಥ ಏನು ಇವತ್ತು ಕಲ್ಯಾಣ ಮಂಟಪಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಅಡುಗೆ ಕೋಣೆ ಮತ್ತು ರೂಮುಗಳನ್ನ ಇವತ್ತು ಅವರ ಒಂದು ಆಶೀರ್ವಾದದಿಂದ ಇವತ್ತು ಈ ಒಂದು ಗುದ್ಲಿ ಪೂಜೆಗೆ ಆಗಮಿಸಿದ್ದಾರೆ. ಈ ಒಂದು ಗ್ರಾಮಸ್ಥರ ಪರವಾಗಿ, ಈ ಕ್ಷೇತ್ರದ ಪರವಾಗಿ ವಿಶೇಷವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ತಾಯಿ ಗಂಗಾದೇವಿ ಆಶೀರ್ವಾದದಿಂದ ಅವರು ಮುಂದೆ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ಈ ಸಂದರ್ಭದಲ್ಲಿ ಆ ದೇವಿಗೆ ಸಂಕಲ್ಪವನ್ನು ಮಾಡಿ, ವಿಶೇಷವಾಗಿ ಇನ್ನೊಂದು ಮಾತು ಹೇಳ್ತಕ್ಕಂಥದ್ದು, ಸಚಿವರು ಈ ಕ್ಷೇತ್ರದಲ್ಲಿ ಲೋಕಸಭೆ ಸಂಸದರಾಗಿ 2 ಬಾರಿ ಹೆಚ್ಚಿನ ಮತಗಳು ಪಡ್ಕೊಂಡು ಈ ಕ್ಷೇತ್ರದಿಂದ ಸಂಸದರಾಗಿದ್ದರು. ಅದೇ ರೀತಿ ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಗ್ಗೆ ಅವರು ಹೆಚ್ಚಿನ ಗಮನವನ್ನು ಹರಿಸ್ಬೇಕು. ಇಡೀ ರಾಜ್ಯದಲ್ಲಿ ಇವತ್ತು 224 ಕ್ಷೇತ್ರಗಳು ಅತ್ಯಂತ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಯಾವುದಾದ್ರು ಇದ್ದರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಇವತ್ತು ತಾಲೂಕು ಕೇಂದ್ರದಲ್ಲಿ ಸಹ ಇವತ್ತು 100 ಬೆಡೆಡ್ ಹಾಸ್ಪಿಟ್ಲ್ ಇಲ್ಲ, ಇನ್ನು ಹಲವಾರು ಅಭಿವೃದ್ಧಿಗಳಾಗ್ತಕ್ಕಂಥ ಕೆಲಸ ಐತೆ. ಇದಕ್ಕೆಲ್ಲ ಸಂಪೂರ್ಣವಾಗಿ ಅವರ ಆಶೀರ್ವಾದ ಈ ಕ್ಷೇತ್ರದ ಮೇಲೆ ಇರ್ಬೇಕಂತ ಹೇಳ್ತಾ, ಮುನ್ಸೂಚನೆಯಂತೆ ಏನು 2028 ಒಂದು ಇಡೀ ದೇಶದಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತು ಡಿಲಿಮಿಟೇಷನ್ ಆಗೋದ್ರಿಂದ ಮುಂದೆ ಈ ಕ್ಷೇತ್ರನೂ ಒಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗ್ತಕ್ಕಂಥ ಒಂದು ಲಕ್ಷಣ ಕಾಣಿಸ್ತಾ ಇದೆ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಸಾಹೇಬರು ಈ ಕ್ಷೇತ್ರಕ್ಕೆ ಹೆಚ್ಚಿನ ಗಮನವನ್ನು ಹರಿಸಿ ಅನುದಾನ ಕೊಡಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ತಾಯಿ ಮುಂದೆ ಇವತ್ತು ಸಾಹೇಬ್ರ ಗಮನ ತರ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದು.
ಈ ವೇಳೆ ಮಾತನಾಡಿದ ಸಚಿವ ಕೆಎಚ್ ಮುನಿಯಪ್ಪ ಅವರು, ನಾನು ಹುಟ್ಟಿ ಬೆಳೆದ ಊರಿನಿಂದ 1.5 ಕಿಲೋಮೀಟರ್ ದೂರದಲ್ಲಿರುವ ಮೇಲೂರಿನಲ್ಲಿ ನಾನು ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡಿದ್ದೇನೆ ಎಂದು ನೆನಪಿಸಿಕೊಂಡ ಅವರು, ಶಿಕ್ಷಣ ಕಲಿಸಿದ ಗುರುಗಳು ಹಾಗೂ ಸಹಕರಿಸಿದ ಎಲ್ಲಾ ಹಿರಿಯ ಮುಖಂಡರನ್ನು ನೆನಪಿಸಿಕೊಂಡರು.
ಸೇರಿ ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಕೂಡ ಬಯಲು ಸೀಮೆ. ಈ ಬಯಲು ಸೀಮೆಯ ಜನರು ಬಹಳ ಕಷ್ಟದಲ್ಲಿದ್ದಾರೆ. ಕುಡಿಯೋ ನೀರಿಗೆ ತೊಂದರೆ ಇದೆ. ಆಮೇಲಿಂದ ವ್ಯವಸಾಯಕ್ಕೆ ನೀರು ಅನುಕೂಲ ಕಡಿಮೆ ಇದೆ. ಎತ್ತಿನ ಹೊಳೆಯದು ಮಾನ್ಯ ಉಪಮುಖ್ಯಮಂತ್ರಿಗಳು ಮಾತು ಕೊಡ್ತಾರೆ, ಒಂದು ವರ್ಷದ ಒಳಗಡೆ ಅಲ್ಲಿ ಕುದ್ದಾಡದ ಹತ್ರ ದೊಡ್ಡಬಳ್ಳಾಪುರದಲ್ಲಿ ದೊಡ್ಡ ಒಂದು ರಿಸರ್ವಾಯರ್ ಕಟ್ತಾರೆ. ಅಲ್ಲಿಂದ ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ ಕಡೆ ಮುಳಬಾಗಿಲು ಬಾರ್ಡರ್ಗೆ ಒಂದು ವರ್ಷದಲ್ಲಿ ಹರಿಸ್ತೀವಿ ಅಂತ ಹೇಳಿದ್ದಾರೆ. ಹಲವಾರು ಶಾಸಕರು ಕೆರೆಗಳಿಗೆ ನೀರು ಬೇಕು ಅಂತ ಹೇಳಿದರು. ಎಲ್ಲಿವರೆಗೂ ಕುಡಿಯೋ ನೀರನ್ನು ಕಡೆ ಕಡೆ ಊರಿಗೆ ಕೋಲಾರ, ಚಿಕ್ಕಬಳ್ಳಾಪುರ ಗ್ರಾಮಾಂತರ ಜಿಲ್ಲೆ ಕೊಡೋವರೆಗೂ ಕೆರೆಗಳು ತುಂಬಿಸೋ ಕೆಲಸ ಇಲ್ಲ. ಇವರೆಲ್ಲರಿಗೂ ಕುಡಿಯೋ ನೀರು ಕೊಡ್ತೀವಿ ಅಂತ ವಚನ ಕೊಟ್ಟಿದ್ದೀವಿ. ಬಾಲಗಂಗಾಧರನಾಥ್ ಮಹಾಸ್ವಾಮಿಯವರ ಒಂದು ಮಠದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಕುಳಿತು ಪಕ್ಷಾತೀತವಾಗಿ ಎಲ್ಲ ಶಾಸಕರನ್ನು ಸೇರಿಸಿ ಆ ದಿನ ಮಾತಾಡಿದ್ವಿ. ಮಾನ್ಯ ನಮ್ಮ ಆಗುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿದ್ದರು, ವೀರಪ್ಪ ಮೊಯ್ಲಿ, ನಾನು ಕೇಂದ್ರದಲ್ಲಿ ಸಚಿವರಿದ್ವಿ. ಅದು 13,000ಕ್ಕೆ ಕೋಟಿಗೆ ಶುರುವಾಗಿದ್ದು ಇವತ್ತು 25-26 ಸಾವಿರ ಕೋಟಿ ಆಗಿದೆ. ಸಕಾಲಕ್ಕೆ ಜಮೀನನ್ನು ಪಡೆಯೋಕ್ಕಾಗದೆ ತಡವಾಯಿತು. ಈಗ ಮಾನ್ಯ ಮಂತ್ರಿಗಳು ಇವತ್ತು ಅದನ್ನು ಅನುಕೂಲ ಮಾಡಿದ್ದಾರೆ. ಅವರೇ ಖುದ್ದು ನಿಂತು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಈಗ 4 ಒಂದು ಲೈನ್ 230 ಕಿಲೋಮೀಟ್ರು ಕೊರಟಗೆರೆವರೆಗೂ ಅದು ನೀರು ಹರಿದು ಬರ್ತದೆ. ಆ ಕೆಲಸವನ್ನು ಕೂಡ ನಾವು ಮಾಡಿದ್ದೀವಿ. ಆ ನೀರು ಅಲ್ಲಿಗೆ ಬಂದ ಮೇಲೆ ರಿಸರ್ವಾಯರಲ್ಲಿ ಸ್ಟಾಕ್ ಮಾಡಿಕೊಂಡು ಎಲ್ರಿಗೂ ನೀರು ಕೊಡೋದು ಬಹುತೇಕ ಒಂದು ವರ್ಷದಲ್ಲಿ ಇಡೀ 3 ಜಿಲ್ಲೆಗಳಿಗೂ ಕೂಡ ಕುಡಿಯೋ ನೀರು ಬರ್ತದೆ ಆಶಾಭಾವನೆಯಿಂದ ಇದ್ದೀವಿ. ಅಷ್ಟಾದರೂ ಆದರೆ ಈ ಜನರು ಬದುಕು ಹಸನಾಗಲಿ ಅಂತ ಹೇಳಿಬಿಟ್ಟು, ಯಾಕಂದರೆ ಈ ನೋವನ್ನು ನಾವು ಅನುಭವಿಸಿದ್ದೀವಿ. ಬೋರ್ವೆಲ್ ಹಾಕಿ ಕಷ್ಟಪಟ್ಟು ಡ್ರಿಪ್ ಇರಿಗೇಷನ್ ಮಾಡಿ ಜೀವನ ಮಾಡೋರನ್ನು ಕಣ್ಣಾರೆ ಕಂಡುಬಿಟ್ಟಿದ್ದೀವಿ. ಅದಕ್ಕೊಂದು ಹೊಸ ನೀರು, ಕುಡಿಯೋ ನೀರಲ್ಲಿ ತಾರತಮ್ಯ ಇಲ್ದಿರೋ ಎಲ್ಲ ತಾಲೂಕುಗಳು ಬರುವಂಥ ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀವಿ. ಇದನ್ನು ಆದಷ್ಟು ಬೇಗ ಮಾಡ್ತೀವಿ ಅಂತ ಹೇಳ್ತಾ ನನ್ನನ್ನು ಕರೆಸಿ ಇವತ್ತು ಈ ಊರಿನ ಹಿರಿಯರೆಲ್ಲ ಸೇರಿ ದೇವತೆ ಗಂಗಾದೇವಿ ಆಶ್ರಯದಲ್ಲಿ ನನಗೆ ಆಶೀರ್ವಾದ ಮಾಡಿಸಿದ್ದಾರೆ. ಅದೇ ಆಶೀರ್ವಾದ ನಮ್ಮ ರವಿಕುಮಾರ್ ಅವರು ಇರಲಿ.
ಸಾಹೇಬ್ರಿಗೆ
ಗಂಗಾದೇವಿ ದೇವಾಲಯದ ನೂತನ ಕಲ್ಯಾಣ ಮಂಟಪ ನಿರ್ಮಾಣಕ್ಕಾಗಿ ಇನ್ಫೋಸಿಸ್ನಲ್ಲಿ ಕೆಲಸ ಮಾಡುತ್ತಿರುವವರು ಸೇರಿದಂತೆ ಹಲವಾರು ಮಂದಿ ಧನಸಹಾಯ ಮಾಡಿದ್ದಾರೆ. ಅವರೆಲ್ಲರ ಸಹಕಾರದಿಂದ ನೂತನ ಕಟ್ಟಡವು ನಿರ್ಮಾಣವಾಗಲಿದ್ದು, ಕಾಮಗಾರಿ ಗುಣಮಟ್ಟದಿಂದ ಕೂಡಿರುವಂತೆ ನೋಡಿಕೊಳ್ಳಬೇಕಿದೆ. ಕ್ಷೇತ್ರದಲ್ಲಿ ರಸ್ತೆಗಳ ಅಭಿವೃದ್ಧಿಗಾಗಿ ಶಾಸಕ ಬಿಎನ್ ರವಿಕುಮಾರ್ ಅವರೊಂದಿಗೆ ಲೋಕೋಪಯೋಗಿ ಇಲಾಖೆಯ ಸಚಿವರೊಂದಿಗೆ ಚರ್ಚೆ ನಡೆಸಲಾಗುತ್ತದೆ. ಅನುದಾನಕ್ಕೆ ಬೇಡಿಕೆ ಸಲ್ಲಿಸುತ್ತೇನೆ. ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಗ್ರಾಮ ಪಂಚಾಯಿತಿಯೊಂದರಂತೆ ಮಾದರಿ ಶಾಲೆಗಳನ್ನು ಇನ್ಫೋಸಿಸ್ನವರ ಸಹಕಾರದೊಂದಿಗೆ ನಿರ್ಮಾಣ ಮಾಡಲಾಗುತ್ತಿದೆ. ಅದೇ ಮಾದರಿಯಲ್ಲಿ ಮೇಲೂರಿನ ಹಿರಿಯ ಪ್ರಾಥಮಿಕ ಶಾಲೆಯನ್ನು ನವೀಕರಣ ಮಾಡಿ ಹೊಸ ರೂಪ ಕೊಡಲಾಗುತ್ತದೆ ಎಂದರು. ಈ ವೇಳೆ ಶಾಸಕ ಬಿಎನ್ ರವಿಕುಮಾರ್ ಅವರು ಕ್ಷೇತ್ರದಲ್ಲಿ ಉತ್ತಮವಾಗಿ ಕೆಲಸ ಮಾಡುತ್ತಿದ್ದಾರೆ, ರಾಜಕೀಯವಾಗಿ ಇನ್ನೂ ಉತ್ತುಂಗಕ್ಕೆ ಹೇರಬೇಕು ಎಂದು ಸಚಿವ ಕೆಎಚ್ ಮುನಿಯಪ್ಪ ಅವರು ಹೇಳಿದರು. ಶಾಸಕ ಬಿಎನ್ ರವಿಕುಮಾರ್ ಅವರು, ಸಚಿವ ಕೆಎಚ್ ಮುನಿಯಪ್ಪ ಅವರು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಬೇಕು ಎಂದು ಪರಸ್ಪರ ಇಬ್ಬರು ದೇವರ ಪೂಜೆಯಲ್ಲಿ ಹರಕೆ ಮಾಡಿಕೊಂಡು ಪೂಜೆ ಸಲ್ಲಿಸಿದ್ದು ವಿಶೇಷವಾಗಿತ್ತು.
ಮುಖ್ಯವಾದಂಥ ರಸ್ತೆಗಳನ್ನು ಮಾಡೋಕ್ಕೆ ಪ್ರಾಮಾಣಿಕವಾಗಿ ಮಾಡ್ತೀನಿ. ಅವ್ರನ್ನೂ ಕರ್ಕೊಂಡೋಗಿ ಮಂತ್ರಿಗಳ ಹತ್ರ ಕೆಲವು ರಸ್ತೆಗಳನ್ನು ನಾನು ಮಾತು ಕೊಟ್ಟಿದ್ದೀನಿ, ಮಾಡಿಕೊಡ್ತೀನಿ ಅಂತ ಹೇಳ್ತಾ ಅವ್ರು ಒಳ್ಳೆ ಕೆಲಸ ಮಾಡಲಿ.
100 ಬೆಡೆಡ್ ಹಾಸ್ಪಿಟ್ಲ್ ಅಣ್ಣ, ಇಡೀ ಸ್ಟೇಟ್ ನಮ್ಮದೇ ಇಲ್ದಿರೋದು.
ಅದು ಕೂಡ ಮಾಡಿಸೋಣ. ಒಳ್ಳೆ ಕೆಲಸ ಮಾಡ್ತಾರೆ. ಪಕ್ಷಗಳು ಏನೇ ಇರಲಿ, ಸರ್ಕಾರ ಜವಾಬ್ದಾರಿ ಇದ್ದಾಗ, ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಾವು ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲ ತಾಲೂಕುಗಳು ಸಮವಾಗಿ ಮಾಡಬೇಕಾಗ್ತದೆ. ಈ ಸಾರಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಸೇರಿ ಒಂದು ತೀರ್ಮಾನ ಮಾಡಿ ಪಕ್ಷಾತೀತವಾಗಿ 224 ಅಸೆಂಬ್ಲಿ ಮೆಂಬರ್ಸ್ ಕೂಡ 10-10 ಕೋಟಿ ಗ್ರಾಮಗಳ ರಸ್ತೆಗಳ ಅಭಿವೃದ್ಧಿಗೆ ನಾವು ಕೊಟ್ಟಿದ್ದೀವಿ. ಎಷ್ಟಿದ್ದೀವಿ ಅಣ್ಣ?
189 ಕ್ಷೇತ್ರ ಕೊಟ್ಟಿದೆ,
ಕೊಟ್ಟಾರೆ. ಅದೇ ಸಿಟಿಯಲ್ಲಿ ಕೊಟ್ಟಿದ್ದೀವಿ.
BBMP limits ಕೊಟ್ಟಿದೆ.
BBMP ಲಿಮಿಟ್ಸಲ್ಲಿ ಅದು ಬೇರೆ ಹಣ ಇರ್ತದೆ, ಅದು ಮಾಡ್ತಾರೆ. ಅದಕ್ಕೆ ತಾರತಮ್ಯ ಇಲ್ದಿರ ಇವ್ರಿಗೂ ಕೂಡ ಕೊಟ್ಟಿದ್ದೀವಿ. ಮುಂದೆ ಅಭಿವೃದ್ಧಿ ಮಾಡುವ ಕೂಡ ಎಲ್ಲ ತಾಲೂಕುಗಳು ಅಭಿವೃದ್ಧಿ ಮಾಡೋಣ. ವಿಶೇಷವಾಗಿ ತಾಯಿ ಸ್ಥಾನದಲ್ಲಿರುವಂಥ ಶಿಡ್ಲಘಟ್ಟ ತಾಲೂಕಿಗೆ ಶಾಸಕರು ಹೇಳ್ದಂಗೆ ವಿಶೇಷವಾದ ಮನಸ್ಸು ಇರ್ತದೆ.
ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ RA Umesh, KS Manjunath, PDO KV Sharada, ಮುಖಂಡರಾದ JG Gowda, Ramakrishnappa, HD Prabhu, MG Srinivas, BC Venkateshappa, Karagappa, JM Shivananda, JM Nagaraj, Ramanjinappa, V Kempaiah, Manjunath Murthy, Ram Prasad, gas Srinivas, Mahesh Dinnur Venkatesh, Somattanahalli Manjunath, HM Narayanaswamy, Kambadahalli Srinivas, KM Ravichandra, Krishnappa ಮುಂತಾದವರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಆಯುಷ್ಯೇಂದ್ರಿಯಮಾಯು ರಾಜಕೀಯ.